ನಮಸ್ಕಾರ, Chanakya expressಗೆ ಸ್ವಾಗತ. ಸಂಸ್ಕಾರವಂತ ಹೆಣ್ಣು ವಿಶ್ವವಿದ್ಯಾಲಯವಿದ್ದಂತೆ, ತಹಶೀಲ್ದಾರ್ ವಿ.ಕೆ. ನೇತ್ರಾವತಿ. ಹೆಣ್ಣು ಮಗಳು ತಾಯಿ, ಸಹೋದರಿ, ಮಡದಿ ಮಾತ್ರವಲ್ಲ, ಬಹುಸ್ವರೂಪಿಯಾಗಿದ್ದಾಳೆ. ಹೆಣ್ಣಿನಿಂದ ಆರಂಭವೂ ಇದೆ, ಅಂತ್ಯವೂ ಇದೆ. ಸಂಸ್ಕಾರಯುತವಾದ ಮಹಿಳೆ ವಿಶ್ವವಿದ್ಯಾಲಯವಿದ್ದಂತೆ ಎಂದು ತಹಶೀಲ್ದಾರರಾದ ವಿ.ಕೆ. ನೇತ್ರಾವತಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಾಡಳಿತ ಹಾಗೂ ಅಖಿಲ ಭಾರತ ವೀರಶೈವ ಹಾಗೂ ಪಂಚಮಸಾಲಿ ಸಮಾಜದ ಸಹಯೋಗದಲ್ಲಿ ಜರುಗಿದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವೀರವನಿತೆ ರಾಣಿ ಚೆನ್ನಮ್ಮಳ ಜೀವನದ ಯಶೋಗಾಥೆ ಸರ್ವಕಾಲಕ್ಕೂ ಸರ್ವರಿಗೂ ಸ್ಫೂರ್ತಿದಾಯಕವಾಗಿತ್ತು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾಣ್ಣುಡಿ ಇದೆ. ಜೊತೆಗೆ ಉತ್ತಮವಾದ ಸಂಸ್ಕಾರವನ್ನ ಹೊಂದಿದ ಹೆಣ್ಣು ನಾಡಿಗೆ ಒಂದು ವಿಶ್ವವಿದ್ಯಾಲಯವಿದ್ದಂತೆ ಎಂದರು. ತಂದೆ ತಾಯಿಯರು ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಉತ್ತಮ ಸಂಸ್ಕಾರವನ್ನ ಕೊಡಬೇಕಿದೆ. ಅಂದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದರು. ರಾಣಿ ಚೆನ್ನಮ್ಮಳಲ್ಲಿದ್ದ ದೇಶಭಕ್ತಿ, ನಾಡು ನುಡಿಯ ಮೇಲಿನ ಪ್ರೇಮ, ಅಂತಃಕರಣ, ಸ್ವಾಭಿಮಾನಗಳಂತಹ ಆದರ್ಶ ಗುಣಗಳನ್ನು ನಾರಿಯರಾದ ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಿದೆ ಎಂದು ಕರೆ ನೀಡಿದರು. ಶಾಸಕರಾದ ಎನ್ಟಿ ಶ್ರೀನಿವಾಸ್, ಮುಖಂಡರಾದ ತರಕಾರಿ ರೇವಣ್ಣ, ಗುಂಡು ಮುಣುಗು, ಕೆ ತಿಪ್ಪೇಸ್ವಾಮಿ, ಅಖಿಲ ಭಾರತ ವೀರಶೈವ ಹಾಗೂ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಎಚ್ ಸುನೀಲ್ ಗೌಡ ಮಾತನಾಡಿದರು. ಶಿಕ್ಷಕ ಬಿಬಿ ಶಿವಾನಂದ್ ಅವರು ರಾಣಿ ಚೆನ್ನಮ್ಮಳ ಜೀವನಗಾಥೆ ಕುರಿತ ಉಪನ್ಯಾಸ ನೀಡಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದ ನಂಜಪ್ಪನವರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್, ಸಮಾಜದ ಹಿರಿಯ ಮುಖಂಡರಾದ ನಾಗನಗೌಡ್ರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವೆಂಕಟೇಶ್, ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಶುಕೂರ್ ಸೇರಿದಂತೆ ಗಣ್ಯರು ವೇದಿಕೆಯಲ್ಲಿದ್ದರು. ಸಾಧಕರಿಗೆ ಸನ್ಮಾನ. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂತಹ ಗಣ್ಯರಿಗೆ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ವರದಿಗಾರರು VG Rishabhendra, Chanakya express news bureau, Kudligi.
ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನನಿಯ ತನುಜಾತೆ ಶಂಕರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರತ್ನ ಷಡಕ್ಷರಿ ಪೊನ್ನ ಪಂಪಲ ಗುಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳ ನಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ ತೈಲಪ ಹೊಯ್ಸಳರಾಳಿದ ನಾಡೆ ರಂಗನ ಜಗಡರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಕಾಯಕ ವೈಣಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ ಮಾತೆ.
ತನ್ನ ಸ್ವಂತ ಕರಳು ಕುಡಿಯನ್ನ ಕಳ್ಕೊಳ್ತಾನೆ. ಕಿತ್ತೂರು ಸಂಸ್ಥಾನಕ್ಕಾಗಿ, ರುದ್ರಾಂಬೆಯ ಸಂತಾನಕ್ಕಾಗಿ ತನ್ನ ಕರಳು ಕುಡಿಯನ್ನು ಕಳ್ಕೊಳ್ತಾರೆ. ಆ ನಂತರ ಅರ್ಥ ಆಗ್ತದೆ ಶಿವಲಿಂಗ ರುದ್ರ ಸರ್ಜನಿಗೆ, ನಾನೆಂತ ತಪ್ಪು ಮಾಡಿದೆ, ನನ್ನ ತಾಯಿ ನನ್ನನ್ನು ರಕ್ಷಣೆ ಮಾಡಲಿಲ್ಲ, ನನ್ನನ್ನು ಮಾತ್ರ ರಕ್ಷಣೆ ಮಾಡಲಿಲ್ಲ, ಕಿತ್ತೂರು ಸಂಸ್ಥಾನವನ್ನು ರಕ್ಷಣೆ ಮಾಡಲಿಲ್ಲ ಅಂತೇಳಿ ಆ ಕ್ಷಮೆ ಯಾಚಿಸ್ಲಿಕ್ಕೆ ಬರ್ತಾನೆ. ರುದ್ರಾಂಬೆ ಒಂದೇ ಮಾತನ್ನ ಹೇಳ್ತಾಳೆ, ನಾನು ಹೆತ್ತ ತಾಯಿ ಆದ್ರೆ ನಿನ್ನನ್ನ ಈ ಸಂಸ್ಕಾರ ಕೊಟ್ಟು ಬೆಳೆಸಿದ ತಾಯಿಯ ಮಾತನ್ನು ಮೀರಿದ್ದೆ, ನನ್ನ ಮಕ ತೋರಿಸ್ಬೇಡ ಅಂತ ಕಳಿಸ್ತಾಳೆ. ಅದೇ ಕೊರಗಿನಲ್ಲಿ ರುದ್ರಾಂಬೆ ಅವತ್ತೇ ಸತ್ತು ಹೋಗ್ತಾಳೆ. ಇತ್ತ ತಾಯಿ ಚೆನ್ನಮ್ಮನ ಅನಾದರಕ್ಕೊಳಗಾಗ್ತಾನೆ, ಹೆತ್ತ ತಾಯಿ ರುದ್ರಾಂಬೆಯ ಅನಾದರಕ್ಕೊಳಗಾಗ್ತಾನೆ, ಮಂತ್ರಿಮಂಡಲ ಗುರುಗಳು ಎಲ್ಲರೂ ಅನಾದರಕ್ಕೆ ಒಳಗಾದ ಶಿವಲಿಂಗ ರುದ್ರ ಸರ್ಜನಿಗೆ ಮಾನಸಿಕವಾಗಿ ದೈಹಿಕವಾಗಿ ಕ್ಷೋಭೆ ಉಂಟಾಗಿ ಮರಣಶೈಗೆ ಹೋಗ್ತಾನೆ. ಆಗ ತ್ಯಾಕ್ರೆ ಸಾಹೇಬ್ ಬರ್ತಾನೆ. ನಮ್ಮ ಸಿದ್ದಾರಾಧ್ಯವರು ಡೈಲಾಗ್ ಹೊಡೆದ್ರು, ಬಹಳ ಚಂದ ಹೇಳಿದ್ರು. ಶಿವಲಿಂಗ ರುದ್ರ ಸರ್ಜನ ಹತ್ರ ಬಂದು ನೀವು ಕಪ್ಪ ಕಾಣಿಕೆ ಕೊಟ್ಬಿಡ್ರಿ, ನಿಮ್ ಸಾಮ್ರಾಜ್ಯ ನಾನು ನೋಡ್ಕೊಳ್ತೀನಿ ಅಂತೇಳಿ. ಅವ್ರಿಗೆ ಮಾತಾಡಕ್ ಶಕ್ತಿ ಇರಲ್ಲ, ಅರ್ಥನೂ ಆಗೋದಿಲ್ಲ. ಆಗ ನಮ್ ತಾಯಿ ಜೊತೆ ಮಾತಾಡ್ರಿ ಅಂತ ಹೇಳ್ತಾರೆ. ಆ ನಿಜವಾಗ್ಲೂ ಆ ಸಿನಿಮಾ ನೋಡ್ಬೇಕು. ಪುಟ್ ಏನು ಆ 1940ರ ದಶಕದಲ್ಲಿ ಬಂದ ಸಿನಿಮಾ, ಅವತ್ತೆಲ್ಲ ಮರೆತು ಬಿಟ್ಟಿದೀವಿ. ಆ ಸಿನಿಮಾದಲ್ಲಿ ಸರೋಜ ದೇವಿ ಚೆನ್ನಮ್ಮನಾಗಿ ಜೀವಿಸಿದ. ಕಾಯ್ತಾ ಇರ್ತಾನೆ, ಒಬ್ಬ ಸೇವಕಿ ಬರ್ತಾಳೆ, ತ್ಯಾಕ್ರೆ ಗೊತ್ತಿಲ್ಲ, ನಮಸ್ಕಾರ ರಾಣಿ ಸಾಹೇಬ್ ಬರ್ತಾನೆ. ಅಂದ್ರೆ ಕಿತ್ತೂರಿನ ಒಬ್ಬ ಸೇವಕಿ ಕೂಡ ಸೇವಕಿ ಕೂಡ ಬ್ರಿಟಿಷರು ಎದುರು ಎದುರಿಸ್ತಾ ಇದ್ಲು ಅನ್ನೋದಕ್ಕೆ ಅದೊಂದು ಸಣ್ಣ ಉದಾಹರಣೆ. ಆ ನಂತರ ಚೆನ್ನಮ್ಮ ಬರ್ತಾರೆ. ಚೆನ್ನಮ್ಮಗೆ ನೋಡಿ, ನೀವು ನನಗೆ ಕಪ್ಪ ಕೊಡಬೇಕು ಅಂತೇಳಿ. ಆಗ್ಲೇ ಹೇಳಿದಾಗೆ ಕಪ್ಪ ಕೊಡಬೇಕೆ, ಕಪ್ಪ ಕೊಡಬೇಕೆ ನಿಮಗೆ? ನೀವೇನು ನಮ್ಮ ಬಂಧುಗಳೇ, ಸಹೋದರರೇ, ದಾಯಾದಿಗಳೇ, ಹುಟ್ಟಿದ್ದೀರಾ, ಬೆಳೆದಿದ್ದೀರಾ, ಬೆವರು ಹರಿಸಿ ದುಡಿದಿದ್ದೀರಾ ಅನ್ನುವ ಗದರಿಕೆಯ ಮಾತನ್ನ ಹೇಳಿ ಇನ್ನೊಂದು ಕ್ಷಣ ಇದ್ರೆ ನಿನ್ನ ಪ್ರಾಣ ಉಳಿಯೋದಿಲ್ಲ, ನಡಿ ಅಂತ ಕಳಿಸ್ತಾರೆ. ಸೊ ಇದರಿಂದ ಬಹಳ ಕುಪಿತನಾಗ್ತಾನೆ, ಯುದ್ಧ ಸಾರ್ತಾನೆ. 20 ನಿಮಿಷಗಳ ಅವಧಿಯನ್ನು ಕೊಡ್ತಾನೆ, ನೀನು ಕೋಟೆ ಬಾಗಿಲು ತೆಗೆದು ಹೋದ್ರೆ ನಿನ್ನನ್ನು ಸುಟ್ಟಾಕ್ತೀನಿ ಅಂತೇಳಿ. ಇದರ ಪೂರ್ವದಲ್ಲಿ ರಾಣಿ ಚೆನ್ನಮ್ಮ, ನಾನು ಆಗ್ಲೇ ಹೇಳಿದಾಗೆ ಜಾತ್ಯತೀತತೆಯನ್ನು ಮೆರೆದಿದ್ದು ಅನ್ನೋದಕ್ಕೆ ಒಂದು ಉದಾಹರಣೆ. ನಾವೆಲ್ಲರೂ ಕೂಡ ಒಂದು ಹೆಚ್ಚು ಕಡಿಮೆ ಒಂದು ಸಮುದಾಯದಲ್ಲಿ ಇದ್ದೇವೆ. ಆದ್ರೆ ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ, ಆಕೆಯ ಮನಸ್ಸಿನಲ್ಲಿ, ಆಕೆಯ ಸಂಸ್ಥಾನದಲ್ಲಿ ಜಾತ್ಯತೀತತೆ ಎಷ್ಟಿತ್ತು ಅಂತ ಹೇಳಿದ್ರೆ, ಆಕೆಯ ಬಲಗೈ ಬಂಟ ಮಾನಸ ಪುತ್ರ ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಕುರು ಏನೋ ಆ ವ್ಯಕ್ತಿ. ಹಾಗೆ ಬಾಳಪ್ಪ ಸಾಹೇಬ್, ಬಾಳ ಸಾಹೇಬ್ ಅಂತೇಳಿ, ಹಮ್ದುಲ್ ಬಾಳಪ್ಪ ಸಾಹೇಬ್ ಅಂತೇಳಿ, ಆತ ಎರಡನೇ ಸಂಗೊಳ್ಳಿ ರಾಯಣ್ಣ. ಆತನನ್ನ ತನ್ನ ಮಗನ ಸ್ವರೂಪವಾಗಿ ಕಾಣ್ತಾನೆ. ಗುರುಸಿದ್ದಪ್ಪ ಅಂತೇಳಿ ಆತ ಇನ್ನೊಂದು ಸಮುದಾಯ. ಹೀಗೆ ಎಲ್ಲ ಸಮುದಾಯವನ್ನು ಪ್ರೀತಿಯಿಂದ ಕಂಡ್ಕೊಂಡು ತನ್ನ ಜೊತೆಗಿರ್ತಾರೆ. ಆ ಸಂದರ್ಭದಲ್ಲಿ ಮಹಿಳೆಯರನ್ನ, ಎಂದೂ ಶಸ್ತ್ರವನ್ನು ಎತ್ತದ ಮಹಿಳೆಯರನ್ನ, 16,000 ಮಹಿಳೆಯರನ್ನ ಯುದ್ಧಕ್ಕೆ ತಯಾರು ಮಾಡ್ತಾಳೆ ರಾಣಿ ಚೆನ್ನಮ್ಮ. ಈ ನಾಡಿನ ನನ್ನ ಕಿತ್ತೂರಿನ ಪ್ರತಿ ಕೈ ಕೂಡ, ಅದರಲ್ಲೂ ವಿಶೇಷವಾಗಿ ಕೋಮಲವಾದ ಕೈಗಳು ಕೇವಲ ತೊಟ್ಟಿಲನ್ನು ಮಾತ್ರ ತೂಗಲಾರವು, ದೇಶ, ಭಾಷೆ, ನೆಲ, ಸಂಸ್ಕೃತಿ ಅಂತ ಬಂದಾಗ ಖಡ್ಗವನ್ನು ಹಿಡಿದು ರಕ್ತದ ಕೋಡಿಯನ್ನು ಹರಿಸಿ ಈ ದೇಶಕ್ಕೆ ಅಸ್ಮಿತೆಯನ್ನು ಕಾಪಾಡುವ ಶಕ್ತಿಗಳು ಅಂತೇಳಿ ಆಕೆ ಆ ಮಾತನ್ನು ಹೇಳಿದಾಗ 16,000 ಮಹಿಳೆಯರು ಎಂದೂ ಕೂಡ ಯುದ್ಧವನ್ನು ಮಾಡದೇ ಇರ್ತಕ್ಕಂಥ ಮಹಿಳೆಯರು ಯುದ್ಧಕ್ಕೆ ನಿಲ್ತಾರೆ. ಆ ಯುದ್ಧದ ಪ್ರತಿಫಲವಾಗಿ ಥ್ಯಾಕರೆ ಸಾಹೇಬನ್ನ ಅದೇ ಮಹಾನವಮಿ ದಸರಾ ದಿನ 23 ಅಕ್ಟೋಬರ್ 1824, ಏನಿವತ್ತಿಂದ 247 ವರ್ಷಗಳ ಹಿಂದೆ ಆ ತಾಯಿ ಎಂದು ಗನ್ನೇರಿಲ್ಲ ಅಯ್ಯಮ್ಮ, ಗನ್ನೇನಿದ್ರು ಬ್ರಿಟಿಷರು ಬಾಳಪ್ಪ ಸಾಹೇಬ ಸಾಹೇಬನ ಸಹಾಯದಿಂದ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.